S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಇಂಡಿಯಾದಲ್ಲಿ ಅಕ್ಷರ ಶಕೆ ಶುರು ಮಾಡಿದ ಭಾರತದ ಶಿಕ್ಷಣ ಮಾತೆ ಸಾವಿತ್ರಿಬಾಯಿ ಫುಲೆ ಡಾಕ್ಟರ್ ಅರುಣ್ ಜೋಳದ್ ಕೂಡ್ಲಿಗಿ. ಗೌರವಧನ ಹೆಚ್ಚಿಸಿ ಎಂದು ಕೇಳಿಲ್ಲ, 12 ತಿಂಗಳು ಕೆಲಸ ಕೊಡಿ, ಘನತೆಯಿಂದ ಬದುಕಲು ಕೆಲಸ ಕಾಯಂ ಮಾಡಿ. ಜಂಟಿ ರೀಜಿಸ್ಟಾರ್ ಕಚೇರಿ ಕಲಬುರ್ಗಿಗೆ ಸ್ಥಳಾಂತರಕ್ಕೆ ಕೆ. ವಿರೂಪಾಕ್ಷಪ್ಪ ಮತ್ತು ವೆಂಕಟರಾವ್ ನಾಡಗೌಡ ವಿರೋಧ. ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಕರೆದು ಗೌರವಿಸಬೇಕು ನಾಡಗೌಡ. ರಾಯಚೂರಿನಲ್ಲಿ ಟಿಯುಸಿಐ 9ನೇ ಕರ್ನಾಟಕ ರಾಜ್ಯ ಸಮ್ಮೇಳನದ ಬಹಿರಂಗ ಅಧಿವೇಶನ.
ವಾರ್ತೆಗಳ ವಿವರ. ಸಾವಿತ್ರಿಬಾಯಿ ಫುಲೆಯವರು ನಮ್ಮ ದೇಶ ಕಂಡ ಒಬ್ಬ ಧೀಮಂತ ಮಹಿಳೆ. ದೀನ ದಲಿತರಿಗಾಗಿ ಮೊಟ್ಟ ಮೊದಲಿಗೆ ಶಾಲೆ ತೆರೆದ ಅಕ್ಷರ ಮಾತೆ. ಅವರು ಈ ದೇಶದ ಪ್ರಥಮ ಶಿಕ್ಷಕಿ, ಪ್ರಥಮ ಸಮಾಜ ಸುಧಾರಕಿ, ಪ್ರಥಮ ವೈಚಾರಿಕ ಕವಯತ್ರಿ. ಮಹಿಳಾ ಶಿಕ್ಷಣಕ್ಕೆ ಅಪಾರವಾಗಿ ಇಂಬು ನೀಡಿದ ಸಾವಿತ್ರಿಬಾಯಿ ಫುಲೆಯವರ ಜನ್ಮದಿನ ಇಂದು. ಎಲ್ರಿಗೂ ಜನ್ಮದಿನದ ಶುಭಾಶಯಗಳು.
18ನೇ ಶತಮಾನ ಬ್ರಿಟಿಷ್ ಆಡಳಿತದ ಕಾಲಘಟ್ಟವಾಗಿತ್ತು. ಸತಿ ಸಹಗಮನ ಪದ್ಧತಿ ಜೀವಂತವಾಗಿತ್ತು. ಬ್ರಾಹ್ಮಣರನ್ನು ಹೊರತುಪಡಿಸಿದ ಯಾರೂ ಕೂಡ ಕಲಿಯಲು ಅವಕಾಶವಿಲ್ಲದ ಕಾಲಘಟ್ಟದಲ್ಲಿ ಗೋವಿಂದರಾವ್ ತನ್ನ ಅಂಗಡಿಯ ಲೆಕ್ಕ ಬರೆಯುತ್ತಿದ್ದ ಬ್ರಾಹ್ಮಣ ಲೆಕ್ಕಿಗನ ಮಾತು ಕೇಳಿ ಮಗ ಜ್ಯೋತಿಬಾ ಫುಲೆಯನ್ನು 7ನೇ ವಯಸ್ಸಿಗೆ ಮರಾಠಿ ಓದಿಸಿ ಶಾಲೆ ಬಿಡಿಸುತ್ತಾರೆ. ಮುನ್ಷಿ ಗಫರ್ ಖಾನ್ ಎನ್ನುವ ಪರ್ಷಿಯನ್ ಶಿಕ್ಷಕರಿದ್ದರು. ಇವರಿಗೂ ಗೋವಿಂದರಾವರಿಗೂ ಇನ್ನಿಲ್ಲದ ಸ್ನೇಹ. ಇದನ್ನು ಅರಿತ ಸುಗುಣಬಾಯಿ ಗಫರ್ ಖಾನ್ ಅವರಲ್ಲಿ ಬಂದು ಜ್ಯೋತಿಬಾ ಅವರ ಶಿಕ್ಷಣ ಮುಂದುವರಿಸುವಂತೆಯೂ ಇಂಗ್ಲಿಷ್ ಶಿಕ್ಷಣ ಕಲಿಸುವಂತೆಯೂ ಗೋವಿಂದರಾವ್ ಅವರ ಮನವೊಲಿಸಲು ಕೇಳಿಕೊಳ್ಳುತ್ತಾಳೆ. ಗಫರ್ ಖಾನ್ ಕೂಡ ಗೋವಿಂದರಾವ್ ಅವರನ್ನು ಮನವೊಲಿಸಿ ಯಶಸ್ವಿಯಾಗುತ್ತಾರೆ. 1847ರಲ್ಲಿ 9 ವರ್ಷದ ಸಾವಿತ್ರಿಯನ್ನು ಮದುವೆಯಾಗುತ್ತಾರೆ. 1848ರಲ್ಲಿ ಜ್ಯೋತಿಬಾ ಇಂಗ್ಲಿಷ್ ಎಜುಕೇಷನ್ ಶುರು ಮಾಡುತ್ತಾರೆ. ಆ ಕಾಲಘಟ್ಟ ಫ್ರಾನ್ಸ್ ಕ್ರಾಂತಿ 1799ರಲ್ಲಿ ಆಗಿ 50 ವರ್ಷವಾಗಿತ್ತು. ಜ್ಯೋತಿಬಾ ಪಠ್ಯದಲ್ಲಿ ಫ್ರಾನ್ಸ್ ಕ್ರಾಂತಿಯ ಬಗ್ಗೆ ಓದಿದ್ದರು. ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವವನ್ನು ಆಧರಿಸಿದ ಗಣರಾಜ್ಯದ ಅರಿವು ಜ್ಯೋತಿಬಾ ಅವರಿಗೆ ಕಸಿಯಾಯಿತು. 1820ರಲ್ಲಿ ಬ್ರಿಟಿಷ್ ಸರ್ಕಾರ ಶಾಲೆಗಳನ್ನು ತೆರೆದಿದ್ದರೂ ಅದು ಮೇಲ್ಜಾತಿಗಳ ಕಲಿಕೆ ಪ್ರಮಾಣ ಹೆಚ್ಚಾಗಿತ್ತು. ಕಣ್ಣೆದುರು ಜೀತ ಪದ್ಧತಿ, ಅಮಾನುಷ ಅಸ್ಪೃಶ್ಯತೆ, ಬಾಲ್ಯ ವಿವಾಹ, ಮಹಿಳೆಯರ ಹೀನಾಯ ಸ್ಥಿತಿಯನ್ನು ನೋಡಿದ ಜ್ಯೋತಿಬಾ ಮಹಿಳೆಯರ ಶಿಕ್ಷಣದ ಅಗತ್ಯವನ್ನು ಕಂಡುಕೊಳ್ಳುತ್ತಾರೆ. ಜ್ಯೋತಿಬಾ ಮೊದಲನೆಯದಾಗಿ ಸಾವಿತ್ರಿಗೆ ಅಕ್ಷರ ಕಲಿಸುತ್ತಾರೆ. ಶಿಕ್ಷಣ ಕಲಿಸುವುದು ಧರ್ಮ ವಿರೋಧಿ ಸಂಗತಿಯಾಗುತ್ತೆ. ಊರಿನ ಮೇಲ್ಜಾತಿಯವರು ಬಂದು ಗೋವಿಂದರಾವ್ ಅವರಲ್ಲಿ ನಿನ್ನ ಮಗ ಜ್ಯೋತಿಬಾ ಮತ್ತು ಸಾವಿತ್ರಿ ಅಸ್ಪೃಶ್ಯರಿಗೆ, ಮಹಿಳೆಯರಿಗೆ ಅಕ್ಷರ ಕಲಿಸುತ್ತಿದ್ದಾರೆ, ಇದು ದೇಶದ್ರೋಹದ ಕೆಲಸ ಎಂದು ವಿರೋಧಿಸುತ್ತಾರೆ.
ಆಗ ಗೋವಿಂದರಾವ್ ಉಟ್ಟ ಬಟ್ಟೆಯಲ್ಲಿಯೇ ಜ್ಯೋತಿಬಾ ಮತ್ತು ಸಾವಿತ್ರಿಯನ್ನು ಮನೆಯಿಂದ ಹೊರಹಾಕುತ್ತಾರೆ. ಆಗ ನಿರ್ಗತಿಕರಾಗಿ ಹೊರಬಿದ್ದ ದಂಪತಿಗಳಿಗೆ ನೆರವಾದವರು ಶಿಕ್ಷಕ ಮುನ್ಸಿ ಗಫರ್ ಖಾನ್. ಈತ ಪುಣೆಯ ಜ್ಯೋತಿಬಾ ಸ್ನೇಹಿತರೂ ಆಗಿದ್ದ ಉಸ್ಮಾನ್ ಶೇಖ್ ಎನ್ನುವವರಲ್ಲಿ ಸಹಾಯ ಮಾಡಲು ಕೋರುತ್ತಾರೆ. ಆಗ ಉಸ್ಮಾನ್ ಶೇಖ್ ತಮ್ಮ ದೊಡ್ಡ ಮನೆಯ ಎರಡು ಕೋಣೆಗಳನ್ನು ಶಾಲೆಗಾಗಿ ನೀಡುತ್ತಾರೆ. ಜೊತೆಗೆ ಸಾವಿತ್ರಿಯ ಕೆಲಸಕ್ಕೆ ಜೊತೆಯಾಗಲು ಉಸ್ಮಾನ್ ಶೇಖ್ ತನ್ನ ಅಂಗಿ ಫಾತಿಮಾ ಶೇಖ್ ಅವರನ್ನು ಪರಿಚಯಿಸುತ್ತಾರೆ. ಉಸ್ಮಾನ್ ಶೇಖ್ ತನ್ನ ತಂಗಿ ಫಾತಿಮಾ ಶೇಖ್ ಅವರನ್ನು ಪರಿಚಯಿಸುತ್ತಾರೆ. 1848ರಲ್ಲಿ ಬುಧವಾರ ಪೇಟೆಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಶಾಲೆ ಶುರುವಾಗುತ್ತೆ. ಸಾವಿತ್ರಿ ಈ ಶಾಲೆಯ ಮೊದಲ ಶಿಕ್ಷಕಿಯಾಗುತ್ತಾಳೆ. ಅಹಮದಾಬಾದ್ನಲ್ಲಿ ಶಿಕ್ಷಕರ ತರಬೇತಿಯನ್ನು ಫಾತಿಮಾ, ಸಾವಿತ್ರಿ ಇಬ್ಬರು ಪೂರೈಸಿ ಅಧಿಕೃತವಾಗಿ ಶಾಲಾ ಶಿಕ್ಷಕಿಯರಾಗಿ ಬದಲಾಗುತ್ತಾರೆ. ಹೀಗೆ ಇಂಡಿಯಾದಲ್ಲಿ ಅಕ್ಷರದ ಶಕೆಯನ್ನು ಶುರು ಮಾಡಿದ ದೇಶದ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆಯವರನ್ನು ಹೀಗೆ ಇಂಡಿಯಾದಲ್ಲಿ ಅಕ್ಷರದ ಶಕೆಯನ್ನು ಶುರು ಮಾಡಿದ ದೇಶದ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆಯವರನ್ನು ನೆನೆಯೋಣ. ಜೊತೆಗೆ ಜ್ಯೋತಿಬಾ ಫುಲೆ, ಮುನ್ಷಿ ಗಫರ್ ಖಾನ್, ಸುಗುಣಬಾಯಿ, ಉಸ್ಮಾನ್ ಶೇಖ್ ಮತ್ತು ಫಾತಿಮಾ ಶೇಖ್ ಇವರನ್ನು ಕೂಡ ನೆನೆಯೋಣ.
ಅವರು ಗೌರವಧನ ಹೆಚ್ಚಿಸಿ ಎಂದು ಕೇಳಲಿಲ್ಲ. 12 ತಿಂಗಳ ಕೆಲಸ ಕೊಡಿ, ಘನತೆಯಿಂದ ಬದುಕಲು ಕೆಲಸ ಕಾಯಂ ಮಾಡಿ ಎಂದು ಕೇಳಿದರು. ಹೌದು, ಸರ್ಕಾರಕ್ಕೆ ಅತಿಥಿ ಉಪನ್ಯಾಸಕರ ಬೇಡಿಕೆ ಇದು. ಕಳೆದ ತಿಂಗಳಿನಿಂದ ತಮ್ಮ ಕೆಲಸ ಕಾಯಂ ಮಾಡಿ ಎಂದು ಧರಣಿ ನಿರತ ಉಪನ್ಯಾಸಕರು ಹೊಸ ವರ್ಷದ ಆರಂಭದ ದಿನದಿಂದ ಪಾದಯಾತ್ರೆ ಶುರು ಮಾಡಿದ್ದಾರೆ. ತುಮಕೂರಿನಿಂದ ಶುರುವಾದ ಪಾದಯಾತ್ರೆ ಇಂದು ಬೆಂಗಳೂರು ಫ್ರೀಡಂ ಪಾರ್ಕ್ಗೆ ತಲುಪಲಿದೆ. 3000ಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಈ ಪಾದಯಾತ್ರೆಯಲ್ಲಿ ಜಾಥಾದಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ದೊರೆತ ಮಾಹಿತಿ ಪ್ರಕಾರ ಉಪನ್ಯಾಸಕರನ್ನ ಪೊಲೀಸರು ಬಂಧನ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ.
ಇಂದು ಫ್ರೀಡಂ ಪಾರ್ಕ್ ತಲುಪಲಿರುವ ಜಾಥಾವನ್ನು ಬೆಂಬಲಿಸಿ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಬೆಂಬಲಿಸಿದ್ದಾರೆ. ಬಸವರಾಜ ಹೊರಟ್ಟಿಯವರು ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಭಾಗವಹಿಸಿದ್ದಾರೆ. ಇಷ್ಟೆಲ್ಲದರ ಮಧ್ಯೆ ಸರ್ಕಾರ 5,000 ಗೌರವಧನ ಏರಿಸಿ ಹಾಗೂ 5 ಲಕ್ಷ ಇಡಿಗಂಟು ಘೋಷಣೆ ಮಾಡಿದೆ. ಇದಕ್ಕೆ ಸಂಘಟನೆ ಒಪ್ಪಿಲ್ಲ. ಅವರಿಗೆ ಬೇಕಿರುವುದು 12 ತಿಂಗಳು ಕೆಲಸ ಹಾಗೂ ಸೇವಾ ಭದ್ರತೆ. ಅದರ ಬಗ್ಗೆ ಸರ್ಕಾರ ಮಾತನಾಡುತ್ತಿಲ್ಲ. ಕಳೆದ 2 ತಿಂಗಳಿನಿಂದ ರಾಜ್ಯದ ಎಲ್ಲ ಸರ್ಕಾರಿ ಕಾಲೇಜಿನಲ್ಲಿ ಬೋಧನೆ ನಿಂತಿದೆ. ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಸರ್ಕಾರಕ್ಕೆ ಚಿಂತೆ ಇಲ್ಲ. ಅತಿಥಿ ಉಪನ್ಯಾಸಕರ ಬೇಡಿಕೆ ಈಡೇರಿಸುವ ಮನಸ್ಸಿಲ್ಲ. ತಮ್ಮ ಚುನಾವಣಾ ಪತ್ರದಲ್ಲಿ ಮಾತ್ರ ಕಾಯಂ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಈಡೇರುವುದು ಯಾವಾಗ ಎನ್ನುವುದು ವಿದ್ಯಾರ್ಥಿಗಳ ಹಾಗೂ ಉಪನ್ಯಾಸಕರ ಪ್ರಶ್ನೆಯಾಗಿದೆ. ಬೇರೆ ಬೇರೆ ರಾಜ್ಯಗಳ ಮಾದರಿ ಅನುಸರಿಸಿ ನಾಳೆಯೇ 12,000 ಅತಿಥಿ ಉಪನ್ಯಾಸಕರನ್ನು ಕಾಯಂ ಮಾಡಿ ಎಂದು ಅವರು ಕೇಳುತ್ತಿಲ್ಲ. 12 ತಿಂಗಳು ಕೆಲಸ ನೀಡುವ ಮೂಲಕ ಹಂತ ಹಂತವಾಗಿ ಕಾಯಂ ಮಾಡಿ ಎನ್ನುವುದು ಅವರ ಬೇಡಿಕೆ. ಇಂದು ಬಹುತೇಕ ಎಲ್ಲ ಅತಿಥಿ ಉಪನ್ಯಾಸಕರು ಫ್ರೀಡಂ ಪಾರ್ಕ್ ಕಡೆ ಹೊರಟವರಿಗೆ ಬೆಂಗಳೂರಿನ ಹೊರವಲಯದಲ್ಲಿಯೇ ಅತಿಥಿ ಉಪನ್ಯಾಸಕರನ್ನು ಬಂಧಿಸಲಾಗಿದೆ. ಮೊದಲೇ ಸಿದ್ಧಗೊಂಡ ಪೊಲೀಸರು ಬಸ್ಗಳನ್ನು ವ್ಯವಸ್ಥೆ ಮಾಡಿಕೊಂಡಿದ್ದರು.
53 ವರ್ಷಗಳಿಂದ ರಾಯಚೂರು ಜಿಲ್ಲೆಯಲ್ಲಿರುವ ಸಹಕಾರ ಇಲಾಖೆಯ ಜಂಟಿ ರಿಜಿಸ್ಟರ್ ಕಚೇರಿಯನ್ನು ಕಲಬುರಗಿ ವಿಭಾಗಕ್ಕೆ ಸ್ಥಳಾಂತರಿಸಿ ಈಗಾಗಲೇ ಕಚೇರಿ ಕಲಬುರಗಿಯಲ್ಲಿ ಆರಂಭ ಆಗಿರುವ ಕ್ರಮವನ್ನು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಹಾಗೂ ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಅವರು ವಿರೋಧಿಸಿದ್ದಾರೆ.
ಇಂದು ಮಾಧ್ಯಮಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದ ಈ ಇಬ್ಬರು, ಈ ಭಾಗದ ಎಲ್ಲ ಜಿಲ್ಲೆಗಳಿಗೆ ಮಧ್ಯೆ ರಾಯಚೂರು ಇರುವ ಕಾರಣ ಕೆಲಸ ಕಾರ್ಯಗಳಿಗೆ ಎಲ್ಲ ರೀತಿಯಿಂದಲೂ ಅನುಕೂಲವಾಗುತ್ತದೆ ಎನ್ನುವ ಕಾರಣಕ್ಕೆ ರಾಯಚೂರಿನಲ್ಲಿ ಕಚೇರಿ ಇತ್ತು. ಹಾಗೂ ಅತಿ ಹೆಚ್ಚು ಸೊಸೈಟಿಗಳು ಕೂಡ ನಮ್ಮ ಭಾಗದಲ್ಲಿಯೇ ಇವೆ. ಕಲಬುರಗಿಗೆ ಕಚೇರಿ ಹೋಗಲು 300ರಿಂದ 400 ಕಿಲೋಮೀಟರ್ ಪ್ರಯಾಣಿಸಬೇಕಾಗುತ್ತದೆ. ಆದ ಕಾರಣ ರಾಯಚೂರಿನಲ್ಲಿ ಎಲ್ಲರಿಗೂ ಅನುಕೂಲವಾಗುತ್ತದೆ. ನಮ್ಮ ಭಾಗದ ರಾಜಕೀಯ ನಾಯಕರಿಗೆ, ಶಾಸಕರಿಗೆ, ಸಚಿವರಿಗೆ ಇಚ್ಛಾಶಕ್ತಿ ಕೊರತೆ ಇದೆ. ಆ ಕಾರಣವಾಗಿಯೇ ಕಚೇರಿ ಸ್ಥಳಾಂತರಗೊಂಡಿರುವುದು ಯಾರೂ ಮಾತನಾಡುತ್ತಿಲ್ಲ. ಈ ಕ್ರಮವನ್ನು ನಾವು ಖಂಡಿಸುತ್ತೇವೆ ಎಂದರು.
ಕಲ್ಯಾಣ ಕರ್ನಾಟಕ ಭಾಗದ ಸಹಕಾರಿ ಇಲಾಖೆಯ ಜಾಯಿಂಟ್ ರಿಜಿಸ್ಟರ್ ಆಫೀಸು ಸುಮಾರು 53 ವರ್ಷಗಳಿಂದ ರಾಯಚೂರು ಜಿಲ್ಲೆಯಲ್ಲಿದ್ದಂಥ ಒಂದು ಜಾಯಿಂಟ್ ರಿಜಿಸ್ಟರ್ ಆಫೀಸನ್ನು ಗುಲ್ಬರ್ಗ ವಿಭಾಗದ ಸಚಿವರೆಲ್ಲರೂ ಸೇರಿ ಅದನ್ನು ಗುಲ್ಬರ್ಗ ವಿಭಾಗಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ಈಗಾಗಲೇ ಆಫೀಸು ಕೂಡ ಪ್ರಾರಂಭ ಗುಲ್ಬರ್ಗದಲ್ಲಿ ಆಗಿರ್ತಕ್ಕಂಥದ್ದು. ಈಗಾಗಲೇ ನಾನು ಮಾತನಾಡಿದಂತೆ ರಾಜಕೀಯವಾಗಿ ರಾಯಚೂರು ಮತ್ತು ಕೊಪ್ಪಳ ಮೊದಲಿಂದಲೂ ಕೂಡ ಹಿನ್ನಡೆ ಅನುಭವಿಸ್ಕೊಂಡು ಬಂದಿರತಕ್ಕಂಥದ್ದು. ಮತ್ತು ಇವತ್ತು ಕೂಡ ನಮಗೆ ಉಸ್ತುವಾರಿ ಬೇರೆ ಜಿಲ್ಲೆಯವರೇ, ವಿಜಯನಗರಕ್ಕೂ ಬೇರೆ ಜಿಲ್ಲೆಯವರೇ. ನಾನು ಬೇರೆಯವ್ರನ್ನ ದೂರ್ಲಿಕ್ಕೆ ಹೋಗಲ್ಲ. ಗುಲ್ಬರ್ಗಾದವರು ತಮ್ಮ ಅಭಿವೃದ್ಧಿ ದೃಷ್ಟಿಯಿಂದ ತಮ್ಮ ಅನುಕೂಲಕ್ಕೆ ಈ ಕೆಲಸ ಮಾಡಿಸ್ಕೊಂಡಿರ್ತಕ್ಕಂಥದ್ದು. ಆದರೆ ನಮ್ಮ ಭಾಗದ ನಾಯಕರೆಲ್ಲರೂ ಸೇರಿ, ಶಾಸಕರೆಲ್ಲರೂ ಸೇರಿ, ಮಂತ್ರಿಗಳು ಸೇರಿ ನಮ್ಮ ಈ 4 ಜಿಲ್ಲೆಗಳ ಸಹಕಾರಿ ಅಭಿವೃದ್ಧಿ ದೃಷ್ಟಿಯಿಂದ JR ಆಫೀಸನ್ನು ಪುನಃ ಇಲ್ಲಿಗೆ ತರುವಂಥದ್ದು ಆಗಬೇಕು ಅನ್ನುವಂಥದ್ದು. ನಮ್ಮ 4 ಜಿಲ್ಲೆಗಳು ಸೇರಿ 4207 ಸೊಸೈಟಿಗಳಿದ್ದಾವೆ. ಮತ್ತು ಗುಲ್ಬರ್ಗ, ಬೀದರ್, ಯಾದಗಿರಿ ಹಳೆ ಕಾಯ್ದೆಯಲ್ಲಿ 3934 ಸೊಸೈಟಿಗಳು. ಹೀಗಾಗಿ ಒಟ್ಟಾರೆ ಈ ಭಾಗದಲ್ಲಿ ವೇಗವಾಗಿ ಬೆಳೆಯುವಂಥ ಸಹಕಾರಿ ಸಂಸ್ಥೆಗಳ ದೃಷ್ಟಿಯಿಂದ ನೋಡಿದಾಗ ಮತ್ತು ಇವತ್ತಿರುವಂಥ ಸಂಖ್ಯೆಗಳನ್ನು ನೋಡಿದಾಗ ಕೂಡ.
ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ, ಉತ್ತರ ಕರ್ನಾಟಕ ಅಂತ ಬಂದರೆ ಎಲ್ಲ ಸೌಲಭ್ಯಗಳು, ಎಲ್ಲ ಕಚೇರಿಗಳು ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗ್ಬಿಡ್ತಾವೆ. ಕಲ್ಯಾಣ ಕರ್ನಾಟಕ ಅಂತ ಬಂದರೆ ಎಲ್ಲ ಆಫೀಸುಗಳು ಗುಲ್ಬರ್ಗಕ್ಕೆ ಹೋಗ್ತಾವೆ. ಈ ಜಿಲ್ಲೆಗಳು ವಿಶೇಷವಾಗಿ ಆರ್ಥಿಕವಾಗಿ ಪ್ರಬಲವಾಗಿರುವ ತಾಲೂಕುಗಳು ನಮ್ಮೆಲ್ಲ. ಈ ಜಿಲ್ಲೆಗಳಿಗೆ ಇದ್ದ ಅವಕಾಶಗಳನ್ನು ಸುಮಾರು ಈಗಾಗಲೇ ಹೇಳಿದ ಹಾಗೆ 53 ವರ್ಷಗಳ ಹಿಂದೆ ಈ ಎಲ್ಲ ಲೆಕ್ಕಾಚಾರದ ಮೇಲೆ ಎಲ್ಲ ಜಿಲ್ಲೆಗಳಿಗೆ ಮಧ್ಯದಲ್ಲಿ ಆಗಲಿ ಅಂಥೇಳಿ ರಾಯಚೂರು ಸೆಂಟ್ರಲ್ ಪ್ಲೇಸ್, ಗುಲ್ಬರ್ಗಾದವರಿಗೂ ಸರಿ ಹೋಗುತ್ತೆ, ಯಾದಗಿರಿಯವರಿಗೂ ಸರಿ ಹೋಗುತ್ತೆ, ಬೀದರ್ನವರಿಗೂ ಒಂದು 100 ಕಿಲೋಮೀಟ್ರ್ ಜಾಸ್ತಿ ಆಗ್ಬೋದು. ಬಟ್ ಇಲ್ಲಿ ಎಲ್ಲ ಜಿಲ್ಲೆಯವರಿಗೂ ಕೂಡ 400, 450, 500 ಕಿಲೋಮೀಟ್ರ್ವರೆಗೂ ಹೋಗ್ಬಿಡ್ತೈತೆ. ಹಳೇದನ್ನು ಈಗ ತೆಗೆಯೋ ಅವಶ್ಯಕತೆ ಯಾಕೆ ಬಂತು ಅಂತ ನಮಗೂ ಅರ್ಥ ಆಗ್ತಾಯಿಲ್ಲ. ಈ ಎಲ್ಲ ಹಿನ್ನೆಲೆಗಳನ್ನು ನೋಡಿದರೆ ನಮ್ಮಲ್ಲಿ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಗಳು.
ಸರ್ಕಾರಿ ಪದವಿ ಕಾಲೇಜಿನ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಎರಡನೇ ದಿನದ ಸುವರ್ಣ ಕ್ರೀಡಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಮಾಜಿ ಸಚಿವರು, ಕೆಎಫ್ ರಾಜ್ಯ ಅಧ್ಯಕ್ಷರಾದ ವೆಂಕಟರಾವ್ ನಾಡಗೌಡರು ಈ ಕಾಲೇಜು ಕಟ್ಟುವಲ್ಲಿ ಶ್ರಮವಹಿಸಿದ ಎಲ್ಲರನ್ನೂ ಕರೆದು ಗೌರವಿಸಲು ಸಲಹೆ ನೀಡಿದರು.
ಈ ಕಾಲೇಜಿನಲ್ಲಿ 10 ವರ್ಷ ಸೇವೆ ಸಲ್ಲಿಸುವ ಮೂಲಕ ತಾವು ಇಲ್ಲಿ ಪಡೆದ ಅನುಭವ ಹಾಗೂ ಇಂದಿನ ವಿದ್ಯಾರ್ಥಿಗಳು ಹೇಗೆ ಇರಬೇಕು ಎನ್ನುವ ಕುರಿತು ಎಚ್.ಎಂ. ಭೂತ್ನಾಳ್ ತಮ್ಮ ಅನುಭವದ ಮಾತುಗಳನ್ನು ಹಂಚಿಕೊಂಡರು. ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ಕಾಲೇಜಿನ ಹಳೆ ವಿದ್ಯಾರ್ಥಿಯೂ ಕೂಡ ಆದ ಅಮರೇಗೌಡ ವಿರುಪಾಪುರ್ ತಮ್ಮ ವಿದ್ಯಾರ್ಥಿ ಜೀವನ, ಪಡೆದ ಅನುಭವ ಕೂಡ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಯರಿಸ್ವಾಮಿ ಎಂ ಕುಲಸಚಿವರು ವಿಶೇಷ ಆಹ್ವಾನಿತರಾಗಿ ಬಂದು ಕಾಲೇಜಿನ ಕುರಿತು ಮಾತನಾಡುತ್ತಾ, ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು, ಕೋರ್ಸ್ಗಳನ್ನು ಹೊಂದಿದ ಕಾಲೇಜ್ ಇದಾಗಿದ್ದು, ಶೈಕ್ಷಣಿಕವಾಗಿ ಅಭಿವೃದ್ಧಿಗೆ ಶ್ರಮಿಸಲು ಸಲಹೆ ನೀಡಿದರು. ಹಾಗೂ ನಿರುಪಾದಪ್ಪ ಗುಡಿಹಾಳು ವಕೀಲರು, ಸರಸ್ವತಿ ಪಾಟೀಲ್ ಕೂಡ ತಮ್ಮ ಅನುಭವ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ನೌಕರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ಸಂಗೀತ ಸಾರಂಗಮಠ್ ಸೇರಿದಂತೆ ಕಾಲೇಜ್ ಅಭಿವೃದ್ಧಿ ಸದಸ್ಯರು ಹಾಗೂ ಪ್ರಾಂಶುಪಾಲರಾದ ಪ್ರಹ್ಲಾದ ರೆಡ್ಡಿ ಮತ್ತು ಕಾಲೇಜಿನ ಉಪನ್ಯಾಸಕರು ಭಾಗವಹಿಸಿದ್ದರು.
ಶಾಲೆಗೆ ಮಾಡೋದಕ್ಕೆ ಅವಕಾಶಗಳಿದ್ದರೆ ಖಂಡಿತ ಮಾಡ್ತಕ್ಕಂಥ ಕೆಲಸಗಳನ್ನು ಎಲ್ಲರೂ ಕೂಡ ಮಾಡ್ತಾರೆ. ಅವರನ್ನು ಕರಿಬೇಕು. ಈ ಶಾಲೆಯಲ್ಲಿ ಏನು ಸೇವೆಯನ್ನು ಸಲ್ಲಿಸಿ ಹೋಗಿದ್ದಾರೆ, ತಮ್ಮ ಕೊಡುಗೆಯನ್ನು ಕೊಟ್ಟ ಗುರುವೃಂದವನ್ನು ಕರೆದು ಕೂಡ ನೀವು ಸನ್ಮಾನ ಮಾಡುವುದು ಸೂಕ್ತ. ಬಹಳಷ್ಟು ಜನ ಇಲ್ಲಿ ಕಲಿಸಿ ಹೋಗಿದ್ದಾರೆ. ಈಗ ಒಬ್ಬರು ಇಲ್ಲಿ ಬಂದು ಕೂತಿದ್ದಾರೆ, ನಮ್ಮ ಏನು ಭೂತ್ನಾಳವರಲ್ಲ, ಭೂತ್ನಾಳವರು ಬಂದಿದ್ದಾರೆ. ಅವರು ಇಲ್ಲಿ ಸುಮಾರು 10 ವರ್ಷ ಕೆಲಸ ಮಾಡಿ ಹೋಗಿದ್ದಾರೆ. ನಾನು ಒಳಗಡೆ ಕೂತಾಗ ಅಂದಿನ ಸಿಂಧನೂರನ್ನು ಇಂದಿನ ಸಿಂಧನೂರಿಗೆ ಹೋಲಿಕೆ ಮಾಡ್ತಾ ಇದ್ರು ಅವರು.
ಗಿಡಗಂಟೆಗಳಿದ್ದು ಎಲ್ಲ ಈಗ ಕಟ್ಟಡಗಳನ್ನು ಕಾಣ್ತೇನೆ. ಸಿಂಧನೂರು ರಾಯಚೂರು ಜಿಲ್ಲೆಯಲ್ಲಿ ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ತಾಲೂಕು. ಸಂಪೂರ್ಣ ನೀರಾವರಿಯ ಸೌಲಭ್ಯದಿಂದ ಇರುವುದರಿಂದ ಅಭಿವೃದ್ಧಿಗೆ ಸಿಂಧನೂರಿನಲ್ಲಿ ಏನು ಕೊರತೆ ಇಲ್ಲ. ಹಾಗಾಗಿ ಬೆಳೆಯುವ ಸಿಂಧನೂರಿಗೆ ಏನೆಲ್ಲ ಅವಶ್ಯಕತೆಗಳು, ವಿದ್ಯೆ ಕೂಡ ಬೆಳೀಬೇಕಾಗ್ತದೆ. ಅದರ ಜೊತೆಗೆ ಮಕ್ಕಳಿಗೆ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸುವ ಕಾಲೇಜಾಗಿ ಇವತ್ತು ಬೆಳೆದು ನಿಂತಿದೆ. ಬಡ ಮಕ್ಕಳು ಜನ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರು.
ಗಾಂಧೀಜಿಯವ್ರನ್ನ ಭೇಟಿ ಆಗಬೇಕು ಅಂತ ಹೇಳ್ತಾರೆ ಅವರು ಪತ್ರಕರ್ತರು. ಮನೆಯವ್ರು ಹೇಳ್ತಾರೆ, ಇಲ್ಲ ಮಲ್ಕೊಂಡಿದ್ದಾರೆ ಬಾಪು ಅಂತ. ಟೈಮ್ ನೋಡ್ತಾನ ಅವನು, ಅಲ್ರಿ ಈಗ 9 ಗಂಟೆಗೆ ಅದ, ಎಷ್ಟು ಇಲ್ಲಿ ಮಲ್ಕೊಂಡ್ರೆ? ಹೌದು, ಅವರು ಬೇಗ ಮಲಗಿ ಬೇಗ ಏಳುವರು. ಆಯ್ತು, ಜಿನ್ನಾನ್ ಮನೆಗೆ ಹೋಗ್ತಾರೆ 10 ಗಂಟೆಗೆ. ಜಿನ್ನಾ ಅವ್ರನ್ನ ಭೇಟಿ ಆಗ್ಬೇಕಾಗಿತ್ರಿ. ಇಲ್ಲ, ಅವ್ರು ಮಲ್ಕೊಂಡಿದ್ದಾರೆ. ಇವರಿಬ್ರು ಮಲ್ಕೊಂಡಾರ ಅಂತಂದ್ರೆ ಅಂಬೇಡ್ಕರ್ ಏನ್ ಎಚ್ಚಿರ್ತಾನ ನೋಡೋಣ ಒಂದು ಚಾನ್ಸ್ ಅಂತ ತಿಳ್ಕೊಂಡು ಅಂಬೇಡ್ಕರ್ ಮನೆಗೆ ಹೋಗ್ತಾರೆ ಅವ್ರು. 12 ಗಂಟೆ ಆಗ್ತದೆ. ಅಂಬೇಡ್ಕರ್ ಭೇಟಿ ಆಗ್ಬೇಕು ನಾವು, ಆಗೋದಿಲ್ಲ ಅಂತ ಹೇಳ್ತಾರೆ ಅವ್ರು. ಯಾಕೆ ಅಂತ ಕೇಳ್ತಾರೆ. ಲೈಬ್ರರಿಯಲ್ಲಿ, ಮನೆ ಒಳಗೊಂದು ಲೈಬ್ರರಿ ಇರ್ತದೆ, ಅಲ್ಲಿ ಅವರು ಅಧ್ಯಯನ ಮಾಡ್ತಾ ಇದ್ದಾರೆ. ಇಲ್ಲ, ಸ್ವಲ್ಪ ಭೇಟಿ ಆಗ್ಬೇಕು ಅವ್ರಿಗೆ. ಇಲ್ಲ, ಲೈಬ್ರರಿಯಲ್ಲಿ ಇದ್ದಾಗ ಅವ್ರನ್ನ ಹೊರಗೆ ಕರೀದು ಆಗೋದಿಲ್ಲ. ನೋಡ್ರಿ ನೋಡ್ರಿ, ನಾನು ಏನೋ 2,500 ಕಿಲೋಮೀಟರ್ ಮೇಲಿಂದ ಬಂದೀನಿ. ಆಗ ಮನೆಯವ್ರು ಏನ್ ಮಾಡ್ತಾರಂತಂದ್ರೆ ಒಂದು ಟ್ರಿಕ್ ಇರ್ತದೆ ಅವ್ರ ಹತ್ರ. ಏನು, ಅಂಬೇಡ್ಕರ್ ಲೈಬ್ರರಿಯಲ್ಲಿ ಇದ್ದಾಗ ಅವ್ರನ್ನ ಡಿಸ್ಟರ್ಬ್ ಮಾಡಬೇಕು ಅಂದ್ರೆ ಕಟ್ಟಿದ ನಾಯಿ ಮರಿಯನ್ನು ಬಿಚ್ಚಿ ಬಿಡ್ತಿದ್ರು. ಗಾಂಧಿ ಮಲ್ಕೊಂಡಿದ್ದಾರೆ 10 ಗಂಟೆಗೆ, ಜಿನ್ನಾ ಮಲ್ಕೊಂಡಿದ್ದಾರೆ. 12 ಗಂಟೆಗೆ ಇಲ್ಲಿ ಬಂದ್ರೆ ನೀವಿನ್ನ ಎಚ್ಚರದಿಲ್ಲ ಅಂತ. ಆಗ ಆ ವ್ಯಕ್ತಿ ಹೇಳ್ತಾರೆ, ಗಾಂಧಿಯ ಜನ ಎಚ್ಚರಾಗಿ ಬಹಳ ವರ್ಷ ಆಯ್ತು, ಗಾಂಧಿಗೆ ನಿದ್ರೆ ಕಾಯುವ ಅವಶ್ಯಕತೆ ಇಲ್ಲ. ಜಿನ್ನಾನ ಜನ ಎಚ್ಚರಾಗಿ ಬಹಳಷ್ಟು ವರ್ಷಗಳಾಯ್ತು, ಜಿನ್ನಾನಿಗೆ ನಿದ್ರೆ ಕಾಯುವಂಥ ಅವಶ್ಯಕತೆ ಇಲ್ಲ. ನನ್ನ ಜನ ಎಷ್ಟೋ ಸಾವಿರ ವರ್ಷಗಳಿಂದ ಮಲ್ಕೊಂಡವರು ಇನ್ನೂ ಮಲ್ಕೊಂಡೇ ಅದಾರ. ಅವರು ಎಚ್ಚರಾಗೋ ತನಕ ನನಗೆ ಹೆಂಗೆ ಮಲ್ಕೊಳ್ಳೋದಾಗ್ತದೆ?
ಕಾರ್ಪೊರೇಟ್ ಬಂಡವಾಳ, ಹಿಂದುತ್ವ ಫ್ಯಾಸಿಸಂ ವಿರುದ್ಧ ಹೋರಾಡಿ, ಕಾರ್ಮಿಕ ದ್ರೋಹಿ 4 ಕಾರ್ಮಿಕ ಸಂಹಿತೆಗಳನ್ನು ರದ್ದುಗೊಳಿಸಿ, ಗುತ್ತಿಗೆ ಕಾರ್ಮಿಕ ಪದ್ಧತಿ ರದ್ದುಗೊಳಿಸಿ, ಎಲ್ಲ ಕಾರ್ಮಿಕರನ್ನು ಕಾಯಂಗೊಳಿಸಿ, ಮಾಸಿಕ ವೇತನ 31,000 ನಿಗದಿಗೊಳಿಸಿ ಎಂದು ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಒಕ್ಕೂರಿನ ಒತ್ತಾಯವನ್ನು ರಾಯಚೂರಿನ ವೀರೇಶ್ವರ ಕಲ್ಯಾಣ ಮಂಟಪದಲ್ಲಿ ಜರುಗಿದ ಟಿಯುಸಿನ 9ನೇ ರಾಜ್ಯ ಸಮ್ಮೇಳನದಲ್ಲಿ ಹೋರಾಡಲು ಸಂಘಟಕರು ಕರೆ ನೀಡಲಾಯಿತು.
ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದ ಸಿಪಿಐಎಂಎಲ್ ರೆಡ್ ಸ್ಟಾರ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ರುದ್ರಯ್ಯ ಅವರು, ಎಲ್ಲ ಕ್ಷೇತ್ರದಲ್ಲಿ ಗುತ್ತಿಗೆ ಕಾರ್ಮಿಕ ಪದ್ಧತಿ ಜಾರಿಗೆ ತಂದು ಉದ್ಯೋಗದ ಭದ್ರತೆ ಇಲ್ಲದಂತಾಗಿದೆ. ದುಡಿಯುವ ಜನರ ಶೋಷಣೆ ನಡೆದಿದೆ. 44 ಕಾರ್ಮಿಕ ಕಾಯ್ದೆಗಳನ್ನು ರದ್ದುಗೊಳಿಸಿ 4 ಕಾರ್ಮಿಕ ಸಂಹಿತೆ ಜಾರಿಗೆ ಕೇಂದ್ರ ಸರ್ಕಾರ ತಂದಿದೆ. ಇದು ಕಾರ್ಮಿಕ ವಿರೋಧಿ ನೀತಿಯಾಗಿದೆ. ವಿಶ್ವದಲ್ಲಿಯೇ ಅತ್ಯಂತ ಕಡಿಮೆ ವೇತನ ಪಡೆಯುವವರು ಭಾರತದ ಕಾರ್ಮಿಕರು ಎಂದರು. ಸಮ್ಮೇಳನ ಪೂರ್ವದಲ್ಲಿ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಕಾರ್ಯಕರ್ತರ ಆಕರ್ಷಕ ಮೆರವಣಿಗೆ ನಡೆಯಿತು. ಸಮ್ಮೇಳನದಲ್ಲಿ R Manasaiah, Ameer Ali, G Amaresh, M Gangadhar ಹಾಗೂ ವಿವಿಧ ಜಿಲ್ಲೆಗಳ ಪ್ರತಿನಿಧಿಗಳು ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಇಂಡಿಯಾದಲ್ಲಿ ಅಕ್ಷರಶಕೆ ಶುರು ಮಾಡಿದ ಭಾರತದ ಶಿಕ್ಷಣ ಮಾತೆ ಸಾವಿತ್ರಿಬಾಯಿ ಫುಲೆ, ಡಾಕ್ಟರ್ ಅರುಣ್ ಜೋಳದ್ ಕೂಡ್ಲಿಗಿ. ಗೌರವಧನ ಹೆಚ್ಚಿಸಿ ಎಂದು ಕೇಳಿಲ್ಲ, 12 ತಿಂಗಳು ಕೆಲಸ ಕೊಡಿ, ಘನತೆಯಿಂದ ಬದುಕಲು ಕೆಲಸ ಕಾಯಂ ಮಾಡಿ. ಜಂಟಿ ರೀಜಿಸ್ಟಾರ ಕಚೇರಿ ಕಲಬುರ್ಗಿಗೆ ಸ್ಥಳಾಂತರಕ್ಕೆ ಕೆ. ವಿರೂಪಾಕ್ಷಪ್ಪ ಮತ್ತು ವೆಂಕಟರಾವ್ ನಾಡಗೌಡ ವಿರೋಧ. ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಕರೆದು ಗೌರವಿಸಬೇಕು: ನಾಡಗೌಡ. ರಾಯಚೂರಿನಲ್ಲಿ ಟಿಯುಸಿಐ 9ನೇ ಕರ್ನಾಟಕ ರಾಜ್ಯ ಸಮ್ಮೇಳನದ ಬಹಿರಂಗ ಅಧಿವೇಶನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.